ನಮಸ್ಕಾರ ಎಲ್ರಿಗೂ. ನಾನು ಸುಪ್ರಸಿದ್ಧ ಗಾಯಕರಾದ ಪಿ ಬಿ ಶ್ರೀನಿವಾಸ್ ಅವರ ಬಗ್ಗೆ ಕವನ ಬರೆದಿದ್ದೀನಿ. ನಿಮಗೆಲ್ಲ ಓದಿ ಸಂತೋಷ ಆದರೆ ನನ್ನ ಗಂಟೆಗಳ ಶ್ರಮ ಸಾರ್ಥಕ ಆಗುತ್ತೆ. ನಿಮ್ಮ ಅಭಿಪ್ರಾಯ ತಿಳಿಸಿ ಓದಿ. ಆಮೇಲೆ thanks for watching my video, please subscribe. ಕವನ ಓದ್ತೀನಿ. ಕಂಚಿನ ಕಂಠದ ಪಿ ಬಿ ಶ್ರೀನಿವಾಸ್. ಕಾಕಿನಾಡ ಆಂಧ್ರ ಪ್ರದೇಶದಲ್ಲಿ ಜನಿಸಿದ ಪಿ ಬಿ ಶ್ರೀನಿವಾಸರೇ, ವಿವಿಧ ಭಾಷೆಯ ಪ್ರವೀಣ, ಗಾನ ಕೋಗಿಲೆ, ಗಾನ ಗಂಧರ್ವರೇ, ರವಿವರ್ಮನ ಕುಂಚದ ಕಲೆ ಹಾಡು, ಬಬ್ರುವಾಹನ ಚಿತ್ರದ ಹಾಡು ಇಂದಿಗೂ ಅಮರ. ಅಸಂಖ್ಯ ಅಭಿಮಾನಿಗಳು ಮರೆಯಲಾಗದ ಸ್ವರ. ರಾಜಕುಮಾರ್ ಶರೀರಕ್ಕೆ ಶಾರೀರವಾದ ಭಕ್ತ ಕುಂಬಾರನ ಹಾಡನ್ನು ಹಾಡಿ ಭಕ್ತಿಯನ್ನು ಪ್ರಸರಿಸಿದ. ಆಕಾಶವೇ ಬೀಳಲಿ ಮೇಲೆ ಎಂಬ ಗಾಯನದಿಂದ ಪ್ರೇಮಿಗಳ ಹೃದಯಕ್ಕೆ ಧೈರ್ಯ ತುಂಬಿದ. ಕನ್ನಡ ನಾಡಿನ ವೀರ ರಮಣಿಯ ಚರಿತೆಯನ್ನು ಸುಶ್ರಾವ್ಯವಾಗಿ ತಿಳಿಸಿದ. ಅನೇಕ ಭಾಷೆಗಳಲ್ಲಿ ಇಂಪಾಗಿ ಹಾಡಿದ ವಿನಯವಂತ. ರಾಜ್ ಕಂಠಕ್ಕೆ ಸಮರ್ಕ ಸಮರ್ಪಕವಾದ ಧ್ವನಿ ಎನಿಸುತ್ತ, ಯುಗ ಯುಗ ಕಳೆದರೂ ಅನವರತವಾಗಿ ಪ್ರಜ್ವಲಿಸುತ್ತ, ಸದಾ ನೆಲೆಸಿರುವಿರಿ ಅಭಿಮಾನಿಗಳ ಹೃದಯದಲ್ಲಿ ನಲಿಯುತ್ತ. ಧನ್ಯವಾದಗಳು. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. Thanks for watching my video. Please subscribe. Thank you.